ಎರಡ್ ಸಾವಿರದ ಹದಿನೆಂಟರವರೆಗೂ ನಾನು ಗ್ಯಾರ್ಬೇಜ್ ವಿಚಾರದಲ್ಲಿ ಓಡಾಡ್ತಾ ಇರ್ಲಿಲ್ಲ. ಬರೀ ನಾವು ಪ್ರಜಾ ಹಕ್ಕುಗಳ ವೇದಿಕೆ ಅಂತೇಳಿ ಸಂಘಟನೆ ನಡೆಸ್ಕೊಂಡು ಬರೀ ಏನೋ ಎಲ್ಲರ ಅಕ್ರಮಗಳು ನಡೆದ್ರೆ, ಇಲ್ಲ ಅಂದ್ರೆ ಯಾರಿಗಾರು ಅನ್ಯಾಯ ಮಾಡಿದ್ರೆ, ಇಲ್ಲ ಖಾತಾ ಕಂದಾಯಗಳು, ಇಲ್ಲ ಕ್ಯಾಸ್ಟ್ ಸರ್ಟಿಫಿಕೇಟ್ಗಳು, ಇಲ್ಲ ಅಂದ್ರೆ ಏನೋ ಪ್ರೋಗ್ರಾಮ್ಸ್ ಮಾಡೋದು, ಯಾರಿಗಾರು ಅನ್ಯಾಯ ಆದ್ರೆ ಹೋರಾಟ ಮಾಡೋದು, ಇದು ಮಾಡ್ಕೊಂಡು ಹೋಗ್ತಾ ಇದ್ರಿ ಪಬ್ಲಿಕ್ ಸೆಕ್ಟರ್ ಪೂರ್ತಿ. ಆದರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಹದಿನೇಳರಲ್ಲಿ ಒಂದು ಆದೇಶ ಆಯ್ತು, ನಮ್ಮ ಡ್ರೈವರ್ಸ್, ಲೋಡರ್ಸ್, ಕ್ಲೀನರ್ಸ್ನ ಇನ್ಕ್ಲೂಡಿಂಗ್ ಆಗಿ ನೇರ್ವೇತನ ತಗೊಂಡ್ರು ಮೂವತ್ತೆರಡು ಸಾವಿರ ಜನರನ್ನ. ಮೂವತ್ತೆರಡು ಸಾವಿರ ಜನರನ್ನು ತಗೊಂಡು ಎಲ್ಲರೂ ಬಯೋಮೆಟ್ರಿಕ್ ಹಾಕೋದು ಖುಷಿ ಪಟ್ಬಿಟ್ರು. ಹಾಕಿದ್ರು ಕೂಡ ಫೆಬ್ರವರಿ ಮಾರ್ಚ್ವರೆಗೂ ಕೂಡ ಸಡನ್ ಆಗಿ ಎಲ್ಲರನ್ನು ಬಯೋಮೆಟ್ರಿಕ್ ಹಾಕ್ಬೇಡಿ ಅಂತ ನಿಲ್ಸ್ಬಿಟ್ರು. ಹೌದಲ್ವಾ? ಆಗ ಬಯೋಮೆಟ್ರಿಕ್ ನಿಲ್ಸಿದ್ದಾರೆ ಅಂತ ಹೇಳಿದ ತಕ್ಷಣ ನಾನು ಇದೇನಪ್ಪ ಮೂವತ್ತೆರಡು ಸಾವಿರ ಜನರಿಗೆ ಹಾಕಿ ಇವ್ರಿಗೆ ಯಾಕೆ ಹಾಕಿಲ್ಲ, ಇವ್ರಿಗೆ ಯಾಕೆ ಹಾಕಿಲ್ಲ ಅಂತ ಒದ್ದಾಡ್ತಾ ಇದ್ದೆ. ಒದ್ದಾಡ್ಬೇಕಾದ್ರೆ ಒಂದು ಮಾಹಿತಿ ಬಂತು, ಇವ್ರನ್ನ ಗುತ್ತಿಗೆದಾರರ ಒಪ್ಪಂದದಲ್ಲಿ ಇವ್ರನ್ನ ಬಿ ವಿ ಎಂ ಪಿನೇ ಕೈ ಬಿಟ್ಟಿದೆ ಅಂತ. ಸರ್ಕಾರ ಕೈ ಬಿಟ್ಟಿಲ್ಲ ನಿಮ್ಮನ್ನ, ಇದು ಮೈಂಡಲ್ಲಿ ಇರಲಿ ನಿಮ್ಗೆ. ಬಿ ಬಿ ಎಂ ಪಿನೇ ಕೈ ಬಿಟ್ಟಿದೆ. ಬಿ ಬಿ ಎಂ ಪಿಯಲ್ಲಿ ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಮಂಜುನಾಥ್ ಪ್ರಸಾದ್ ಅವರು, ಮಾನ್ಯ ಆಯುಕ್ತರಿದ್ರಲ್ಲ ಅವರು, ಕೆಲವು ಗುತ್ತಿಗೆದಾರರು ಒತ್ತಡಕ್ಕೆ, ಅಂದ್ರೆ ಅವ್ರ ಹೆಸರು ಏನಪ್ಪ ತೀರ್ಕೊಂಡ್ರಲ್ಲ, ಗೋಪಿನಾಥ್ ರೆಡ್ಡಿ ಸರ್, ಗೋಪಿನಾಥ್ ರೆಡ್ಡಿ ಸಾರು, ಅರ್ಥ ಆಯ್ತಾ? ಅವರು ನಮ್ಮ ಕೆಲವು ಗುತ್ತಿಗೆದಾರರು ಇವತ್ತೆಲ್ಲ ಅವರೇನೆ ಎಲ್ಲರನ್ನು ಗುತ್ತಿಗೆದಾರರು ಶಾಸಿಸ್ತಾ ಇರೋದು ಜನರನ್ನೆಲ್ಲ. ನಿಮ್ಗೆ ಗೊತ್ತಿದೆ, ನಾಲ್ಕೈದು ಗುತ್ತಿಗೆದಾರರು ಇದ್ದಾರೆ. ಅವರೇನೆ ಅವತ್ತಿನ ದಿನಗಳಿಗೆ ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ತಗೊಂಡ್ ಬಂದು ಆಯುಕ್ತರ ಹತ್ರ ಸರ್ಕಾರಕ್ಕೆ ಗೊತ್ತಿಲ್ಲದೆ ನಿಮ್ಮ ಚಾಲಕರ ಸಹಾಯಕರ ಸಬ್ಜೆಕ್ಟ್ನ ಸೈಲೆಂಟಾಗಿ ಯಾವ್ದು ಆದೇಶ ಇಲ್ಲದೆ ಕೈ ಬಿಟ್ಬಿಟ್ರು. ಗೊತ್ತಾ ನಿಮ್ಗಿದು? ಒಂದು ಆದೇಶ ಕೂಡ ಇಲ್ಲ ನಿಮ್ಮನ್ನ ತೆಗಿಬೇಕು ಅಂತೇಳಿ, ಇವತ್ತವರೆಗೂ ಇಲ್ಲ. ಬರೀ ಪೌರ ಕಾರ್ಮಿಕರು ಅನ್ನೋ ಲೆಕ್ಕಾಚಾರದಲ್ಲೇ ನೀವು ಇದೀರಾ ಅಂತೇಳಿ ಇವತ್ತಿಗೂ ದೊಡ್ಡ ದೊಡ್ಡ ಸರ್ಕಾರದಲ್ಲಿ ದೊಡ್ಡ ದೊಡ್ಡವ್ರಿಗೆಲ್ಲರಿಗೂ ಗೊತ್ತು. ಯಾರು ಗೊತ್ತಿಲ್ಲ ಅಂತ ಹೇಳಿದ್ರೆ ನಿಮ್ ಸಬ್ಜೆಕ್ಟೇ ಗೊತ್ತಿಲ್ವಲ್ಲ, ನಿನ್ನೆ ಮೊನ್ನೆ ಸಬ್ಜೆಕ್ಟ್ ಎತ್ಕೊಂಡಿರ್ತಾರಲ್ಲ ಅವ್ರಿಗೆ ಮಾತ್ರ ಗೊತ್ತು ನೀವು ಪೌರ ಕಾರ್ಮಿಕರಲ್ಲ, ನೀವು ಡ್ರೈವರ್ಸ್ ಲೋಡರ್ಸ್ ಸಪ್ರೇಟು ಅಂತ. ಅರ್ಥ ಆಯ್ತಾ? ಇವತ್ತಿಗೂ ಸರ್ಕಾರದಲ್ಲಿ ನಿಮ್ ರೆಕಾರ್ಡ್ಸ್ ಬಂದು ಪೌರ ಕಾರ್ಮಿಕರು ಅಂತಾನೆ ಇದಾರಪ್ಪ. ಅರ್ಥ ಆಯ್ತಾ? ಇದು ನಿಮ್ಗೆ ಮೊದಲನೇ ಗುಡ್ ನ್ಯೂಸ್ ಇದೇನೆ. ನೀವು ಇವತ್ತಿಗೂ ಎಲ್ಲಿ ಸರ್ಕಾರದಲ್ಲಿ ಏನಿದ್ರೆ ಹೇಳಿ, ಪೌರ ಕಾರ್ಮಿಕರಂತಾನೆ ಇದೆ. ಇದ್ರ ಮಾಹಿತಿ ನಾನು ಅವತ್ತೇ ತಗೊಂಡಿದ್ದೀನಿ, ಇದು ನಿಮ್ಮ ಮನಸ್ಸಲ್ಲಿರ್ಲಿ. ನಾನು ಅದಕ್ಕೆ ಏನೇ ಹೋರಾಟ ಮಾಡಿದ್ರು ಅದ್ರ ಒಂದು ದಾಖಲಾತಿಗಳನ್ನ ನನ್ನ ಹತ್ರ ಎವಿಡೆನ್ಸ್ ನ ಇಟ್ಕೊಂಡಿರ್ತೀನಿ. ಅರ್ಥ ಆಯ್ತಾ? ನೀವು ಪೌರ ಕಾರ್ಮಿಕರು ಅನ್ನೋದಕ್ಕೆ ನನ್ನ ಹತ್ರ ಎವಿಡೆನ್ಸ್ ಇದೆ, ಆ ಮಾಹಿತಿನ ತಗೊಂಡಿದ್ದೀನಿ, ಏನ್ ಟೆನ್ಷನ್ ಏನಿಲ್ಲ. ಅದೇ ರೀತಿ ನಮ್ಮ ಚಾಲಕರು ಸಹಾಯಕರುಗಳು ಕೆಲಸ ಬಿಟ್ಟ ತಕ್ಷಣ, ಏನ್ ಮಾರ್ಚ್ ಏಪ್ರಿಲ್ ಇಂದ ಬಿಟ್ಟ ತಕ್ಷಣ ಜುಲೈವರೆಗೂ ಯಾರಿಗೂ ಸಂಬಳಗಳಾಗಿರ್ಲಿಲ್ಲ. ಸಂಬಳಗಳಾಗಿಲ್ಲ ಅಂದ ತಕ್ಷಣ ಕೆಲವರು ನಮ್ಮ ಬಿ ಟಿ ಎಂ ಲೇಔಟ್ ವಿಭಾಗದಲ್ಲಿರೋಂಥವ್ರು, ಬೊಮ್ಮನಹಳ್ಳಿ ವಿಭಾಗದಲ್ಲಿರೋಂಥವ್ರು ನನ್ ನನ್ನ ಹತ್ರ ಬಂದ್ರು. ಬಂದು, ಸರ್ ಈ ತರ ನಮ್ಗೆ ಸ್ಯಾಲ್ರಿ ಕೊಡ್ತಾ ಇಲ್ಲ, ಏಳು ಎಂಟು ತಿಂಗಳು ಆಗ್ತಾ ಇದೆ, ನಮ್ಗೆ ಸ್ಯಾಲ್ರಿನೇ ಕ್ಲಿಯರ್ ಆಗಿಲ್ಲ, ನಮ್ದೆಲ್ಲ ಆರು ತಿಂಗಳು ಸ್ಯಾಲ್ರಿ ಆಗಿಲ್ಲ ಅಂತ ಹೇಳಿದ್ರು. ಆಗ ನಾವು ಸಬ್ಜೆಕ್ಟ್ ಎಲ್ಲ ನಾವು ಬೇರೆ ದೊಡ್ಡ ದೊಡ್ಡ ತಗೋತಾ ಇದ್ದು, ಈ ಸಬ್ಜೆಕ್ಟ್ ಎಲ್ಲ ಇದ್ಯಾವ್ದಪ್ಪ ಇದು ಅಂತ ನಾವು ಏನೋ ಇವ್ರಿಗೆ ಅನ್ಯಾಯ ಆಗಿದೆ ಗೊತ್ತು, ಪೇಮೆಂಟ್ ಕೊಡ್ತಾರೆ ಬಿಡಿ ಅಂತ ಅನ್ಕೊಂಡ್ರೆ, ಆಹಾ ಅದೊಂದು ದೊಡ್ಡ ಮಾಫಿಯಾ ಆಗಿತ್ತು. ಐದ್ ತಿಂಗಳು ಆರು ತಿಂಗಳು ಕೊಡ್ಲಿಲ್ಲ ಅಂದ್ರೆ ಮಾಫಿಯಾನೇ ತಾನೆ. ಆಗ ನಾನು ಫಸ್ಟ್ ವಾಯ್ಸ್ ಮಾಡಿದ್ದು ಅದೇ ಗೋಪಿನಾಥ್ ರೆಡ್ಡಿ ಅವ್ರು ಕಟ್ಟಿರೋಂಥ ಎಸ್ ಆರ್ ಪಿ ವಿರುದ್ಧ. ಅರ್ಥ ಆಯ್ತಾ? ಅರ್ಥ ಆಯ್ತಾ? ಅವತ್ತು ನಾವು ಅದನ್ನ ವಾಯ್ಸ್ ಮಾಡಿ ಐದ್ ದಿನ ಫಸ್ಟ್ ಟೈಮ್ ನಾನು ಸ್ಟ್ರೈಕ್ ಮಾಡಿದ್ದು. ಅದೇ ಡ್ರೈವರ್ಸ್ ಲೋಡರ್ಸ್ ಎಲ್ಲ ಸುಮಾರು ಒಂದು ಹತ್ತು ಹನ್ನೆರಡು ವಾರ್ಡ್ಗಳು ಡ್ರೈವರ್ಸ್ ಲೋಡರ್ಸ್ ಫಸ್ಟ್ ಟೈಮ್ ನಾನು ಮಾಡಿದ್ದು. ಏನು ಓಡೋನಿಲ್ಲ ಏನಿಲ್ಲ, ಬರೀ ಎಲ್ಲರಿಗೂ ವಾರ್ಡ್ ವಾರ್ಡ್ ಹೋಗಿ ಒಂದು ರೌಂಡ್ ಹೇಳ್ಬಿಟ್ಟು ಬಂದು ಅಲ್ಲಿ ಅವರು ಮಸ್ಟಿಂಗ್ ಸ್ಪಾಟ್ ಇತ್ತು, ಅಲ್ಲೋಗಿ ಕುತ್ಕೊಂಡೆ ಒಂದು ಸ್ಪಾಟ್ ಅಲ್ಲಿ. ಆ ಲೊಕೇಶನ್ ಹಾಕ್ದೆ, ಎಲ್ಲರೂ ಬಂದು ಗಾಡಿಗಳು ನಿಲ್ಸ್ಬಿಟ್ಟು ಬಂದು ಕುತ್ಕೊಂಡ್ರು ನಮ್ಮ ಜೊತೆ, ನನ್ನ ನಮ್ಮನ್ನ ನಂಬಿ. ಅರ್ಥ ಆಯ್ತಾ? ನಂಬಿ ಕುತ್ಕೊಂಡಾಗ ಐದ್ ದಿನ, ಒಂದಿನ ಆಯ್ತು, ಒಂದಿನ ಬಂದು ಇನ್ಸ್ಪೆಕ್ಟರ್ಗಳು ಬಂದ್ರು, ಪೊಲೀಸವ್ರು ಬಂದ್ರು, ಎರಡನೇ ದಿನ ಬಂದ್ರು ಕೌನ್ಸಿಲರ್ ಬಂದ್ರು, ಮೂರನೇ ದಿನ ಬಂದ್ರು ಆ, ಯಾರೋ ಎ ಸಿ ಪಿ ಅವ್ರು ಬಂದ್ರು, ನಾಲ್ಕನೇ ದಿನ ಬಂದ್ರು ಎಮ್ ಎಲ್ ಎ ಕಡೆಯವ್ರು ಬಂದ್ರು. ಆಮೇಲೆ ನಾಲ್ಕನೇ ದಿನ ನಾಲ್ಕನೇ ದಿನ ಎಲ್ಲರೂ ಒಟ್ಟಿಗೆ ಬಂದ್ಬಿಟ್ರು. ಈ ನಾಲ್ಕು ಜನನು ಬಂದು, ನೀನ್ ಯಾವ ನ್ಯಾಯ ಕೊಡ್ಸೋದಕ್ಕೆ ಯಾರೇ ನೀನು ಅಂದ್ರು. ನಾನು ಪೌರ ಕಾರ್ಮಿಕರ ಮಗನೇ, ಪೌರ ಕಾರ್ಮಿಕನೇ, ಏನೀಗ ನಾವು ಬಡವ್ರ ಪರವಾಗಿ ವಾಯ್ಸ್ ಮಾಡ್ತಾ ಇರೋದು, ಮತ್ತೆ ಚಾಲಕರ ಸಹಾಯಕರಿಗೆ ಈಗಾಗ್ಲೇ ಮೋಸ ಮಾಡಿದೀರಾ, ನಾವೀಗ ಅವ್ರಿಗೆ ಸ್ಯಾಲ್ರಿ ಕೊಟ್ಟಿಲ್ಲ ಅಂದ್ರೆ ನಾವು ಮುಲಾಜ್ ಕೊಡಲ್ಲ ಅಂತ ಹೇಳ್ಬಿಟ್ಟು ಏನೋ ಅಲ್ಲಿ ಒಬ್ಬ ಲೀಡ್ರ್ ಬರ್ತಾರೆ. ಲೀಡ್ರ್ ಬಂದ್ಬಿಟ್ಟು ನಮ್ಮ ಚಾಲಕರ ಸಹಾಯಕರನ್ನ ಕೆಟ್ಟ ಕೆಟ್ಟ ಮಾತುಗಳನ್ನ ಬೈತಾನೆ, ಅಮ್ಮ ಅಕ್ಕ ಅಂತ ಕೆಟ್ಟ ಕೆಟ್ಟ ಮಾತುಗಳನ್ನ ಬೈದು ಹೊಡಿಯಕ್ ಹೋಗ್ತಾನೆ. ಯಾವನ ಇವನು, ಇವನ್ ಮಾತು ಕೇಳ್ಕೊಂಡು ನೀವೆಲ್ಲ ಹೋಗ್ತೀರಾ ಅಂತ ಹೇಳ್ಬಿಟ್ಟು ಗಲೀಜ್ ಗಲೀಜ್ ಮಾತ್ರ ಬೈತಾನೆ, ಬೈದು ಹೊಡಿಯಕ್ ಹೋಗ್ತಾನೆ. ಅವನು ಇವತ್ತು ಬೆಂಗಳೂರಲ್ಲಿ ದೊಡ್ಡ ಲೀಡರು.
ಅವನ್ ಯಾರಂತ ನೀವೇ ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ರೋಪ್ ಹಾಕಿ ಹೊಡಿಯಕ್ ಹೋಗಿದ್ದಾನಂದ್ರೆ ಅವನ್ ಯಾರಂತ ನಿಮ್ಗೆ ಸಹ ನಿಮ್ಗೆ ಅನಿಸಿಕೆಗೆ ಬಿಟ್ಬಿಡ್ತೀನಿ. ಆಗ ಅಂತ ಸಮಯದಲ್ಲಿ ಐದನೇ ದಿನ ಬಿತ್ತು. ಐದನೇ ದಿನ ಬಿದ್ದಾಗ ಇನ್ನ ಇವ್ರು ಯಾರಿಗೂ ಬೆದರಲ್ಲ ಅಂತ ಹೇಳ್ಬಿಟ್ಟು ಹುಡುಗರು ಕೂಡ ಅಷ್ಟೇನೆ, ಫಸ್ಟ್ ಟೈಮೇ ಹತ್ತು ಹನ್ನೆರಡು ವಾರ್ಡ್ ಮಾಡಿದ್ದೀನಿ, ನಿಮ್ಮ ನಿಮಗಿಂತ ಇನ್ನ ಜಾಸ್ತಿ ಜನ ಇದ್ರು ಇನ್ನ. ಅಂದ್ರೆ ಅವಾಗ ಆ, ಹೆಚ್ಚಾಗಿದ್ರು ಕಾರ್ಮಿಕರು. ಅಂದ್ರೆ ಒಂದೊಂದು ವಾರ್ಡ್ ಬಂದ್ಬಿಟ್ಟು ನಲ್ವತ್ ಜನ ಐವತ್ ಜನ ಇದ್ರು. ಹಂಗ ಹತ್ತು ಹನ್ನೆರಡು ವಾರ್ಡ್ ಅಂದ್ರೆ ಲೆಕ್ಕ ಹಾಕೊಳ್ಳಿ, ಅರ್ಥ ಆಯ್ತಾ? ಆವಾಗ ಒಂದು ಚಿಕ್ಕ ಬಿ ಟಿ ಎಂ ಲೇಔಟ್ ಅಂತ ಸ್ಥಳದಲ್ಲಿ ನಾನು ಅಷ್ಟು ಜನನ ಸೇರಿಸ್ಕೊಂಡು ಐದ್ ದಿನ ಗಬ್ಬೆ ಬಿಡಿಸಿದ್ದೀನಿ, ಒಂದು ಚೂರು ಕಸ ತೆಗೆದು. ನನ್ನ ಮಾತು ಅಷ್ಟು ಆನೆಸ್ಟ್ ಆಗಿ ಅವತ್ತಿನ ದಿನಗಳಲ್ಲ ಚಾಲಕರ ಸಾಗಿರೋದು ಸಪೋರ್ಟ್ ಕೊಟ್ಟವ್ರೆ. ಆಗ ಅವರು ಗುತ್ತಿಗೆದಾರ ಇನ್ನ ಏನು ಆಗಲ್ಲ ಅಂತ ಹೇಳ್ಬಿಟ್ಟು ಎಸ್ ಆರ್ ಪಿ ಕಡೆಯಿಂದ ಗುತ್ತಿಗೆದಾರ ಬಂದು ರಿಕ್ವೆಸ್ಟ್ ಮಾಡ್ಕೊಂಡು ಒಂದ್ ತಿಂಗಳದ್ ಹಾಕ್ತೀರಿ, ಎರಡು ತಿಂಗಳದ್ ಹಾಕ್ತೀರಿ ಅಂದ್ರು. ಈಗ ಬೆಳಿಗ್ಗೆ ಹೋಗಿ ಮೂರ್ ತಿಂಗಳದ್ ಹಾಕಿ, ಏನೇಳಿ ಬೆಳಿಗ್ಗೆ ಹೋಗಿ ಮೂರ್ ತಿಂಗಳದ್ ಹಾಕಿ, ಸಾಯಂಕಾಲ ಹೋಗಿ ಎರಡು ತಿಂಗಳದ್ ಹಾಕಿ, ಐದು ತಿಂಗಳದು. ಅದು ನಿಮ್ಮ ಐಡಿಯಾ, ಯಾರ ಅಕೌಂಟಿಂದ ಹಾಕ್ತೀರಾ ಯಾರು ಹಾಕ್ತೀರಾ ಗೊತ್ತಿಲ್ಲ. ಅವ್ರೇನ್ ಡೈರೆಕ್ಟ್ ಪೇಮೆಂಟು ಅಲ್ಲ, ನೀವು ಯಾರ ಅಕೌಂಟಿಂದ ಹಾಕ್ತೀರೋ ಅವ್ರಿಗೆ ಪೇಮೆಂಟ್ ನಮ್ಮೆಲ್ಲರಿಗೂ ಮೆಸೇಜ್ ಬಂದಿದೆ ಅಂತ ಎಲ್ಲಾರ್ದು ಬ್ಯಾಂಕ್ ಅಕೌಂಟ್ಗಳು ಕೊಟ್ಟು ಮೆಸೇಜ್ ಬಂದಿದೆ ಅಂದ್ರೇನೆ ಕನ್ಫರ್ಮ್ ಆಗೋ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರು. ಹಂಗೆ ಎಲ್ಲರಿಗೂ ಅವತ್ತಿನ ದಿನ ಪೂರ್ತಿ ನೈಟು ಏಳು ಗಂಟೆ ಆಗೋದ್ರಲ್ಲಿ ಎಲ್ಲರಿಗೂ ಪೇಮೆಂಟ್ ಬಿದ್ಬಿಡುತ್ತೆ ಸರ್. ಅರ್ಥ ಆಯ್ತಾ? ಒಟ್ಟಿಗೆ ಎಲ್ಲ ಒಂದು ತಿ- ಒಂದೇ ಒಂದ್ ತಿಂಗಳ ಬ್ಯಾಲೆನ್ಸ್ ಬಿದ್ದು ಏಳು ತಿಂಗಳಲ್ಲಿ ಆರು ತಿಂಗಳು ಸ್ಯಾಲ್ರಿ ಹಾಕ್ಬಿಟ್ರು. ಅರ್ಥ ಆಯ್ತಾ? ಆರು ತಿಂಗಳು ಸ್ಯಾಲ್ರಿ ಹಾಕಿದ ನಂತರ ಅವ್ರು ಒಂದೇ ಹೇಳಿದ್ದು, ಹಠ ಹಿಡಿತಾರೆ, ಇಷ್ಟೊಂದು ಯಾರು ಹಠ ಹಿಡ್ದಿಲ್ಲ ಲೀಡರ್ಗಳು, ಐದು ಹತ್ತು ಸಾವಿರ ಕೊಟ್ರೆ ತಗೊಂಡು ಓಡೋಗ್ಬಿಡ್ತಾರೆ, ನೀನ್ ಅದು ಎಲ್ಲಿಂದ ಬಂದು ಯಾರು ಏನು ಎತ್ತ ಏನು ಗೊತ್ತಿಲ್ಲ, ಇಷ್ಟು ಹಿಂಸೆ ಕೊಡ್ತೀಯಲ್ಲ ಅಂತ ಹೇಳ್ಬಿಟ್ಟು. ಅಂದ್ರೆ ನನ್ನ ಉದ್ದೇಶ ಏನಿತ್ತೇಳಿ, ನನ್ನ ನಂಬಿರೋರ್ನ ಕೈ ಬಿಡಬಾರ್ದು ಅಂತ ಅವತ್ತಿಗೆ ಯೋಚನೆ ಮಾಡಿದೆ. ಹಾಗೆ ನನ್ನ ಒಂದು ಹೋರಾಟದ ರೂಪ ಇದನ್ನ ನೋಡ್ಕೊಂಡು ಇವತ್ತು ಆ, ನಿಮ್ಗೆಲ್ಲ ಗೊತ್ತಿದೆ, ಹೆಬ್ಬಾಳ್ ನಾಗರಾಜ್ ಅಂತ ಗೊತ್ತಾ? ಹೆಬ್ಬಾಳ್ ನಾಗರಾಜ್ ಬಂದ್ಬಿಟ್ಟು ಆ, ಏನೋ ಮೈಸೂರು ನಾರಾಯಣ ಸಂಘದಲ್ಲಿ ಇದ್ರು ಅವಾಗ. ಎರಡ್ ಸಾವಿರದ ಹದಿನೆಂಟರಲ್ಲೇ ನಾನು ಜೂನ್ ತಿಂಗಳಲ್ಲಿ ಜುಲೈ ತಿಂಗಳಲ್ಲಿ ನಡೆದಿರೋಂಥ ಕತೆ ಇದು. ನೀವು ಸಕ್ಸಸ್ ಮಾಡಿದ್ನಲ್ಲ, ಅವ್ರ ಮೆಸೇಜ್ ಹೋಯ್ತು, ತ್ಯಾಗರಾಜ್ ಬನ್ನಿ ಇಲ್ಲಿ, ನಾವು ಮೈಸೂರು ನಾರಾಯಣ ಸಂಘದಲ್ಲಿದ್ದೀರಿ, ನಿಮ್ಮನ್ನು ಕರ್ಕೊಂತೀರಿ, ನೀವು ಬಂದು ಜೊತೆಗೆ ಸಪೋರ್ಟ್ ಮಾಡಿ ನೀವು ಬೆಳಿತೀರಾ ಅಂದ್ರು.